Hi guys, welcome to SRK vlogs. So ನಾನು ನಿಮಗೆ ಗೊತ್ತಿದ್ದೀನಿ ಅಂತ ಅನ್ಕೊಂಡಿದ್ದೀನಿ, ಕೆಲವರಿಗೆ ಗೊತ್ತಿರ್ಬೋದು. ಸೊ ನಮ್ಮ ಚಾನಲ್ ಕಡೆಯಿಂದ, ಲೈಕ್ ನಮ್ಮ ಅನ್ವೇಷಣಾ ಚಾನಲ್ ಇಂದ ಯಾರೆಲ್ಲ ನೋಡ್ತಿದ್ರ, ಸೊ ಅವ್ರಿಗೆ ಆಲ್ಮೋಸ್ಟ್ ನಾನು ಗೊತ್ತಿರ್ತೀನಿ. ಅಂಡ್ ಯಾರಿಗೆಲ್ಲ ಗೊತ್ತಿಲ್ಲ, ಸೊ ನನ್ನ ಒಂದು ಪರಿಚಯ ಮಾಡ್ಕೊಂಡ್ಬಿಡ್ತೀನಿ. ಅದಾದ್ಮೇಲೆ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸೊ ನನ್ನ ಹೆಸರು ಶಂಕರ್ ಅಂತ. ನಾನು ನಮ್ಮ ಅನ್ವೇಷಣೆ ಅಂತ ಒಂದು ನಂದೇ ಆದಂತ ಯೂಟ್ಯೂಬ್ ಚಾನಲ್ ಇದೆ. ಅದರಲ್ಲಿ 30,000 ಸಬ್ಸ್ಕ್ರೈಬರ್ಸ್ ಇದ್ದಾರೆ. ಸೊ ಈಗ ನಾನು ಒಂದು ಹೊಸ ಪ್ರಯತ್ನನ ಮಾಡ್ತಾ ಇದ್ದೀನಿ. ಅದು ಏನಪ್ಪಾ ಅಂತಂದ್ರೆ ಈ BIGGboss review ವಿಡಿಯೋಸ್ನ ಮಾಡೋಣ ಅಂತ. ಲೈಕ್ ನಿಮ್ಗೆಲ್ಲ ಗೊತ್ತಿರ್ತದೆ, ಲೈಕ್ ಈಗ ನಂಬರ್ 1 ಶೋ ಅಂದ್ರೆ ನನಗೆ ಗೊತ್ತಿರೋ ಪ್ರಕಾರ ಅದು ನಮ್ಮ ಕನ್ನಡದಲ್ಲಿ ಆಗಿರ್ಬೋದು, ಇಲ್ಲ ಬೇರೆ ಬೇರೆ ಲ್ಯಾಂಗ್ವೇಜಸ್ ಅಲ್ಲಿ ಆಗಿರ್ಬೋದು, ಅದು BIGGboss. ಈ BIGGboss ಅನ್ನ ಈ ಒಂದು ಶೋನ ರಿವ್ಯೂ ಮಾಡೋಣ ಅನ್ಕೊಂಡಿದೀನಿ, ಲೈಕ್ ಎಪಿಸೋಡ್ಸ್ ನ ರಿವ್ಯೂ ಮಾಡೋಣ ಅಂತ ನಮ್ಮದೇ ಆದ ಸ್ಟೈಲಲ್ಲಿ. ಅಂಡ್ ಇದು ನಾನು ಸುಮಾರು ಎಪಿಸೋಡ್ಸ್, ಲೈಕ್ ಸುಮಾರು ಸೀಸನ್ ಇಂದ ನಾನು ಮಾಡ್ಕೊಂಡ್ ಬರೋಣ ಅಂತ ಅನ್ಕೊಂಡಿದ್ದೆ. ಆದ್ರೆ ಈ ಒಂದು ಸೀಸನ್ ಇಂದ ಸ್ಟಾರ್ಟ್ ಮಾಡೋಣ ಅಂತ ಅನ್ಕೊಂಡಿದೀನಿ. ಸೊ ನಮ್ಮ ಚಾನಲ್ನ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮೊದಲನೇದಾಗಿ. ಅದಾದ್ಮೇಲೆ ನಮ್ಮಂತ ಲೈಕ್ ಚಿಕ್ಕ ಚಿಕ್ಕ ಯೂಟ್ಯೂಬರ್ಸ್ನ ಬೆಳೆಸ್ಕೊಡಿ, ಲೈಕ್ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಂತ ಈಗ ಸ್ಟಾರ್ಟ್ ಮಾಡೋದಾದ್ರೆ BIGGboss season 12 start ಆಗೋಕ್ಕೂ ಮುಂಚೆಯಿಂದ ಸುಮಾರು ಜನ ಇವ್ರು ಬರ್ಬೋದು, ಅವ್ರು ಬರ್ಬೋದು, ಲೈಕ್ ಸುಮಾರು ಅವ್ರು ಬರ್ತಾರೆ ಇವ್ರು ಬರ್ತಾರೆ ಅಂತ ನೀವು ವಿಡಿಯೋಸ್ನ ನೋಡಿರ್ತೀರ. ಬಟ್ ಆದ್ರೆ ಈಗ ಲೈಕ್ ಆಲ್ರೆಡಿ ಸ್ಟಾರ್ಟ್ ಆಗಿದೆ BIGGboss 12. ಸೊ ಈಗ ಯಾರೆಲ್ಲ ಬಂದಿದ್ದಾರೆ ಅಂತ ನಿಮ್ಗೆಲ್ಲ ಗೊತ್ತಿದೆ, ನಾನು ಈಗ ಹೇಳಂಥದ್ದೇನಿಲ್ಲ. ಬಟ್ ಆದ್ರೂ ಕೂಡ ಲೈಕ್ ತಿಳಿಸ್ಕೊಟ್ಬಿಡೋಣ. ಫಸ್ಟ್ನೇದಾಗಿ ಒಬ್ಬೊಬ್ಬರಾಗೆ ತಿಳಿಸ್ಕೊಟ್ಟು ಅವ್ರವ್ರ ಬಗ್ಗೆ ಯಾರ್ಯಾರು ಬಂದಿದ್ದಾರೆ ಅಂತ ಅವ್ರ ತಿಳಿಸ್ಕೊಡ್ತೀನಿ. ಲೈಕ್ ಇಲ್ಲಿ ನಿಮ್ಗೆ ಇಲ್ಲಿ ಇಮೇಜ್ ಹಾಕಿರ್ತೀನಿ. ಅಂಡ್ ಅದಾದ್ಮೇಲೆ ಲೈಕ್ ಅವರು ಬಿಗ್ ಬಾಸ್ಗೆ ಸೂಟಬಲ್ ಇಲ್ಲ ಅಥವಾ ಇವರು ಬಿಗ್ ಬಾಸ್ನ ಎಷ್ಟು ವಾರ ಇರ್ತಾರೆ ಅಂತ ಒಂದು ಗೆಸ್ನ ಮಾಡೋಣ ಅಂತ ಅನ್ಕೊಂತಾ ಇದ್ದೀನಿ. ಸೊ ಮೊದಲನೇದಾಗಿ ನಾನು ಬಿಗ್ ಬಾಸ್ನ ಸುಮಾರು ದಿವಸದಿಂದ ನೋಡ್ಕೊಂಡ್ ಬರ್ತಾ ಇದ್ದೀನಿ. ಲೈಕ್ ನಾನು ಒಬ್ಬ BIGGboss ಫ್ಯಾನ್ ಅಂತ ಹೇಳ್ಬೋದು, ಇಲ್ಲಾಂದ್ರೆ ಬಿಗ್ ಬಾಸ್ನ ಫಾಲೋ ಮಾಡ್ಕೊಂಡ್ ಬರ್ತಿದ್ದೀನಿ ಅಂತ ಹೇಳ್ಬೋದು. ಮೊದಲನೇದಾಗಿ ನಾನು ಸುಮಾರು ಕನ್ನಡದಲ್ಲಂತೂ ನನಗೊತ್ತಿರೋ ಪ್ರಕಾರ ನಾನು ಸೀಸನ್ 8 ಅಥವಾ 6 ಇಂದ ಏನೋ ಫಾಲೋ ಮಾಡ್ತಿದ್ದೀನಿ. ಪ್ರಥಮ್ ಅವರು ಬಂದಿದ್ರು, ನಿಮ್ಗೆಲ್ಲ ಗೊತ್ತಿದೆ. ಸೊ ಅವರು ಆ ಸೀಸನ್ ಇಂದ ನಾನು ಆಲ್ಮೋಸ್ಟ್ ಫಾಲೋ ಅಪ್ ಮಾಡ್ತಾ ಇದ್ದೀನಿ. ಸೊ ಈಗ ಮೊದಲನೇದಾಗಿ BIGGboss 12 ಫಸ್ಟ್ ಬಂದಂತಹ ಕಂಟೆಸ್ಟೆಂಟ್ ಯಾರಪ್ಪ ಅಂತಂದ್ರೆ ಅದು ಕಾಕ್ರೋಚ್ ಸುಧಿ ಅವರು. ಸೊ ಕಾಕ್ರೋಚ್ ಸುಧಿ ಅವ್ರ ಬಗ್ಗೆ ಏನು ಹೇಳೋ ಅವಶ್ಯಕತೆನೇ ಇಲ್ಲ. ಒಳ್ಳೆ ಕಮಿಡಿಯನ್ ಅಂತ ಹೇಳ್ಬೋದು, ಒಳ್ಳೆ ವಿಲನ್ ಅಂತ ಹೇಳ್ಬೋದು. ಇವರು ವಿಲನ್ ಆಗಿ ನಿಮ್ಗೆಲ್ಲ ಸಿನಿಮಾಗಳಲ್ಲಿ ವಿಲನ್ ಆಗಿ ಬಂದ್ರೆ ತೋರಿಸ್ಕೊಂಡ್ರೆ, ಆಕ್ಟಿಂಗ್ ಮಾಡಿದ್ರೆ, ಆದ್ರೆ ಅವರು ಇಂಟರ್ವ್ಯೂಸು ಮತ್ತೆ ಅವ್ರದ್ದೇ ಆದಂತ ಸ್ಟೈಲಲ್ಲಿ ಕಾಮಿಡಿ ಪಂಚ್ಗಳಿಂದಾನೇ ಇವರು ಫೇಮಸ್ ಆದವರು. ಸೊ ಇವರೆಲ್ಲ ನಿಮ್ಗೆ ಆಲ್ಮೋಸ್ಟ್ ಗೊತ್ತಿದೆ ಕಾಕ್ರೋಚ್ ಸುಧಿ ಅವರು. ಸೊ ಇವ್ರ ಬಗ್ಗೆ ಹೇಳೋ ಅವಶ್ಯಕತೆ ಇಲ್ಲ. ಸೊ ನನಗ್ ಗೊತ್ತಿರೋ ಪ್ರಕಾರ ಇವರು ಫೈನಲ್ ವೀಕ್ ವರ್ಗೂ ಖಂಡಿತ ಇರ್ತಾರೆ. ಏನಕ್ಕೆ ಅಂತಂದ್ರೆ ಇವ್ರದೇ ಸ್ಟೈಲಲ್ಲಿ ಇವರು ಲೈಕ್ ಪಂಚ್ ಹಾಕೋದಾಗ್ಲಿ, ಲೈಕ್ ಮಾತಿಗೆ ಮಾತು ಅಲ್ಲೇ ಪಂಚ್ ಕೊಡೋದಾಗ್ಲಿ ನಿಮ್ಗೆಲ್ಲ ಗೊತ್ತಿದ್ದಾರೆ ಇವರು. ಸೊ ಇವ್ರದೇ ಸ್ಟೈಲಲ್ಲಿ ಇವರು ಅದೇ ತರ ಇದ್ರೆ ಖಂಡಿತವಾಗ್ಲೂ ನನ್ನ ಫೈನಲ್ ವರ್ಗೂ ಇವ್ರು ಬರ್ತಾರೆ ಅಂತ ನನ್ನ ಒಂದು ಒಪಿನಿಯನ್, ನನ್ನ ಒಂದು ಲೈಕ್ ಏನಂತಾರೆ ನನ್ನ ಅಭಿಪ್ರಾಯ. ಸೊ ಅದಾದ್ಮೇಲೆ ಎರಡನೇ ಕಂಟೆಸ್ಟೆಂಟ್ ಕಾವ್ಯ ಅಂತ. ಸೊ ಆಕ್ಚುಲಿ ಇವರು ನನಗೂ ಅಷ್ಟು ಪರಿಚಯ ಇಲ್ಲ, ಮೋಸ್ಟ್ಲಿ ಸೀರಿಯಲ್ ಅಥವಾ ಸೀರಿಯಲ್ ಬ್ಯಾಕ್ಗ್ರೌಂಡ್ ಇಂದ ಬರ್ತಾ ಇರಬಹುದು. ನನಗೆ ಒಂದಷ್ಟು ಜನ ಬಗ್ಗೆ ಗೊತ್ತಷ್ಟೇ, ಒಂದಷ್ಟು ಜನ ಬಗ್ಗೆ ಗೊತ್ತಿಲ್ಲ. ನಿಮ್ಗೆ ಏನಾದ್ರು ಅವ್ರ ಬಗ್ಗೆ ಗೊತ್ತಿದ್ರೆ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡ್ಬಿಡಿ. ಸೊ ಇನ್ ಮುಂದೆ ತಿಳ್ಕೊಳ್ಳೋಣ ಅವ್ರ ಬಗ್ಗೆ. ಕಾವ್ಯ ಅಂತ ಇವರು ನನಗೆ ಗೊತ್ತಿರೋ ಪ್ರಕಾರ ಲೈಕ್ ಇದ್ದಾರೆ, ನೋಡ್ತಾ ಇದ್ರೇನೆ ಗೊತ್ತಾಗ್ತಿದೆ ಇವರು ಇರ್ತಾರೆ ಅಟ್ಲೀಸ್ಟ್ ಒಂದು 7-8 ವೀಕ್ಸ್ ಆದ್ರೂ ಇದ್ದೇ ಇರ್ತಾರೆ. Because ಏನಕ್ಕೆ ಅಂತಂದ್ರೆ ಕ್ರಶ್ ಆಗ್ಬಹುದೇನೋ, ಲೈಕ್ ಗೊತ್ತಲ್ಲ ನಿಮ್ಗೆ ಬಿಗ್ ಬಾಸ್ ಅಲ್ಲಿ ಮೊದಲನೇದಾಗಿ ಲೇಡಿ ಕಂಟೆಸ್ಟೆಂಟ್ಸ್ ಬಂದ್ರೆ ಮೊದಲನೇದಾಗಿ ಕ್ರಶ್. ಸೊ ಸುಮಾರು ಸೀಸನ್ಗಳಲ್ಲಿ ನೀವು ನೋಡಿರ್ತೀರಾ, ಒಬ್ಬೊಬ್ರು ಒಬ್ಬೊಬ್ರೆ ಫೇಮಸ್ ಆಗಿದ್ರು. ಸೊ ಇವರು ಆ ತರ ಆಗಬಹುದು. ಅದಾದ್ಮೇಲೆ ಮೂರನೇದಾಗಿ ಸತೀಶ್ ಅಂತ. ಸೊ ಇವ್ರನ್ನ ನಾನು ರೀಲ್ಸ್ ಅಲ್ಲಿ ಅಲ್ಲಿ ನ್ಯೂಸ್ಗಳಲ್ಲಿ ನೋಡಿದೀನಿ. ಸೊ ನೀವು ನೋಡಿದೀರ ಅಂತ ಅನ್ಕೊಂಡಿದೀನಿ. ಲೈಕ್ ಅದೇನೋ ಒಂದು ಕಾಂಟ್ರವರ್ಸಿ ಆಗಿತ್ತು ಇವ್ರದ್ದು, ಲೈಕ್ ಅದೇನೋ ಎಷ್ಟೋ ಲಕ್ಷ ನಾಯಿ ಏನೋ ಅಂತ ಅಂದ್ಬಿಟ್ಟು ಅದೊಂದು ಕಾಂಟ್ರವರ್ಸಿ ಆಗಿತ್ತು. ಸೊ ಇವರು ಒಂದು ನನಗೆ ಗೊತ್ತಿರೋ ಪ್ರಕಾರ ಒಂದು ಬಿಸ್ನೆಸ್ ಮ್ಯಾನ್, ಇವರು ಬಿಸ್ನೆಸ್ ಮ್ಯಾನ್ ಇಂದ ಬಂದಂತವ್ರು ಸತೀಶ್ ಅಂತ. ನನ್ನ ಪ್ರಕಾರ ಇವರು ಒಂದು 3 to 4 weeks ಇರಬಹುದು ಅಂತ ಅನ್ಕೊಂತಿದ್ದೀನಿ. Because of ಏನಕ್ಕೆ ಅಂತಂದ್ರೆ ಬಿಗ್ ಬಾಸ್ ಅಂದ್ರೆ ಒಂದಷ್ಟು ಲೈಕ್ ನಿಮ್ಗೆ ಗೊತ್ತಿದೆ ಸಿಕ್ಕಾಪಟ್ಟೆ ಆ ಗೇಮ್ಸ್ ಆಡ್ಬೇಕು, ಆ ಗೇಮ್ಸ್ಗೆ ಇವ್ರು ಸೂಟ್ ಆಗ್ತಾರೆ ಇಲ್ಲ ಅನ್ನೋದು ನೋಡ್ಬೇಕಾಗುತ್ತೆ. ನನಗೆ ಗೊತ್ತಿರೋ ಪ್ರಕಾರ ಒಂದು 3 or 4 weeks ಅಂತ ನಾನು ಅನ್ಕೊಂತಾ ಇದ್ದೀನಿ. ಬಟ್ ನೋಡೋಣ ಇವರು ಹೆಂಗ್ ಆಡ್ತಾರೆ ಅಂತ. ಅದಾದ್ಮೇಲೆ ಕಂಟೆಸ್ಟ್ ನಂಬರ್ 4 ಗಿಲ್ಲಿ ನಟ ಅವರು. ಸೊ ಆಕ್ಚುಲಿ ಇವ್ರು ಬಿಗ್ ಬಾಸ್ಗೆ ಬರ್ತಾರೆ ಅಂತ ಪಕ್ಕಾ ಗೆಸ್ ಮಾಡಿದ್ರು ಸುಮಾರು ಜನ, ಇವ್ರು ಬಂದೇ ಬರ್ತಾರೆ ಈ ಸೀಸನ್ ಅಂತ. ಸೊ ನನ್ನ ಪ್ರಕಾರ ಇವರು ಖಂಡಿತ ಫೈನಲ್ ವೀಕ್ ಅಂತ ಹೇಳ್ಬೋದು. ಇವ್ರಿಗೆ ಆ ಒಂದು ಟ್ಯಾಲೆಂಟ್ ಇದೆ, ಆ ನಗ್ಸೋಂತಹ ಟ್ಯಾಲೆಂಟ್ ಇದೆ. ಅದಾದ್ಮೇಲೆ ಇವರು ನಾನ್ ನೋಡ್ದಂಗೆ ಇವ್ರನ್ನ ಸುಮಾರು ಅಂದ್ರೆ ಲೈಕ್ ಈ ಶೋಸ್ ಅಲ್ಲಿ ಇವರು ನೋಡಿರ್ತೀರ ನೀವು. ಬಟ್ ಈ ಶೋಸ್ಗಿನ ಮುಂಚೆ ಇವರು ಫೇಸ್ಬುಕ್ ಅಲ್ಲಿ ಒಂದಷ್ಟು ವಿಡಿಯೋಸ್ ನ ಮಾಡ್ತಾ ಇದ್ರು, ನಾನ್ ಸ್ಟಾಪ್ ಆಗಿ ಒಂದೇ ಟೇಕ್ ಅಲ್ಲಿ ಒಂದು ಅವಾಗಿಂದ ನಾವು ನೋಡ್ತಾ ಇರೋದ್ರಿಂದ ಇವ್ರಿಗೆ ಆ ಟ್ಯಾಲೆಂಟ್ ಇದೆ, ನಗ್ಸುವಂತ ಟ್ಯಾಲೆಂಟ್ ಇದೆ. ನನಗೋದ್ರ ಪ್ರಕಾರ ಇವರು ಫೈನಲ್ ವೀಕ್ ವರ್ಗೂ ಇರ್ಬೋದು ಅಂತ ನನ್ನ ಒಂದು ಎಕ್ಸ್ಪೆಕ್ಟೇಷನ್. ಬಟ್ ನೋಡೋಣ ಇವ್ರು ಯಾವ ರೀತಿ ಆಡ್ತಾರೆ ಅಂತ. ಅದಾದ್ಮೇಲೆ ಕಂಟೆಸ್ಟೆಂಟ್ 5 ಜಾನ್ವಿ ಅವರು. ಸೊ ಜಾನ್ವಿ ಅವರು ಲಾಸ್ಟ್ ಒಂದ್ 2-3 ಸೀಸನ್ ಹಿಂದೆನೋ ಇಲ್ಲ ಲಾಸ್ಟ್ ಸೀಸನ್ ಬಿಗ್ ಬಾಸ್ ಒಳಗಡೆ ಬಂದಿದ್ರು, ಆಸ್ ಅ ಗೆಸ್ಟ್ ಆಗಿ ಬಂದಿದ್ರು. ಜಾನ್ವಿ ಅವ್ರನ್ನ ನನ್ನ ಪ್ರಕಾರ ಇವರು ಒಂದೊಳ್ಳೆ ಕಂಟೆಸ್ಟೆಂಟ್ ಅಂತ ಹೇಳ್ಬೋದು. Because ಏನಕ್ಕೆ ಅಂತಂದ್ರೆ ಬಿಗ್ ಬಾಸ್ ಬಗ್ಗೆ ಎಲ್ಲ ಗೊತ್ತು ಅವ್ರಿಗೆ. Because ಇವರು ಒಬ್ರು ರಿಪೋರ್ಟರ್ ಆಗಿದ್ರು, ಅದಾದ್ಮೇಲೆ ಹೀರೋಯಿನ್ ಆಗಿದ್ರು. ಸೊ ಈಗ ಹೀರೋಯಿನ್ ಆಗಿದ್ದಾರೆ ಅಂಡ್ ಕೆಲವೊಂದು ಇದರಲ್ಲಿ ಲೈಕ್ ಸೀರಿಯಲ್ಗಳೆಲ್ಲ ಮಾಡ್ತಿದ್ದಾರೆ ಅಂತ ನೋಡ್ಪಟ್ವಿ. ಬಟ್ ಮೊನ್ನೆ ಒಂದು ಅಪ್ಡೇಟ್ ಬಂದಿತ್ತು, ಇವ್ರು ಯಾವ್ದೋ ಸೀರಿಯಲ್ ಮಾಡ್ತಿದ್ದಾರೆ, ಹೊಸ ಸೀರಿಯಲ್ ಅಂತ. ಬಟ್ ಗೊತ್ತಿಲ್ಲ ಈಗ ಲೈಕ್ ಸಡನ್ ಆಗಿ ಈಗ ಬಿಗ್ ಬಾಸ್ ಬಂದಿರುವಂತದ್ದು ಇದೊಂಥರ ಶಾಕಿಂಗ್ ಅಂತ ಹೇಳ್ಬೋದು. ಮತ್ತೆ I think ಇವರು ನನಗೆ ಗೊತ್ತಿರೋ ಪ್ರಕಾರ ಇರ್ತಾರೆ ಫೈನಲ್ ವೀಕ್ ವರ್ಗೂನು ಇರುವಂತಹ ಟ್ಯಾಲೆಂಟ್ ಇವ್ರಿಗಿದೆ. Because of ಏನಕ್ಕೆ ಅಂತಂದ್ರೆ ಬಿಗ್ ಬಾಸ್ ಬಗ್ಗೆ ಆಲ್ಮೋಸ್ಟ್ ಇವ್ರಿಗೆ ಗೊತ್ತಿದೆ, ಎಲ್ಲಾ ಸೀಸನ್ಸ್ ನ ಇವ್ರು ನೋಡಿರ್ತಾರೆ. ಮತ್ತೆ ಇನ್ನೊಂದೇನಂದ್ರೆ ಲಾಸ್ಟ್ ಸೀಸನ್ ಏನೋ ಅದಕ್ಕೆ ಮುಂಚೆ ಸೀಸನ್ ಹೋಗಿದ್ರು ಕೂಡ ಇವ್ರು ಬಿಗ್ ಬಾಸ್ ಒಳಗಡೆ ಆಸ್ ಅ ಗೆಸ್ಟ್ ಆಗಿ ನನಗೆ ಗೊತ್ತಿರೋ ಪ್ರಕಾರ. ಸೊ ಇವ್ರಿಗೆ ಆ ಟ್ಯಾಲೆಂಟ್ ಇದೆ, ಫೈನಲ್ ವರ್ಗೂ ಇರುವಂತಹ ಟ್ಯಾಲೆಂಟ್ ಇದೆ. ಸೊ ನೋಡೋಣ ಎಲ್ಲಿ ಹೆಂಗಿರ್ತದೆ ನಾಳೆಯಿಂದ ಅಂತ. ಅದಾದ್ಮೇಲೆ ಕಂಟೆಸ್ಟೆಂಟ್ 6 ಧನುಷ್ ಅವರು. ಸೊ ಧನುಷ್ ಅವರು ನನಗೊತ್ತಿರೋ ಪ್ರಕಾರ ಇವರು ಸೀರಿಯಲ್ ಬ್ಯಾಕ್ ಗ್ರೌಂಡ್ ಇಂದ ಬಂದಿರೋಂಥವ್ರು. ಸೊ ಇವರು ಸುಮಾರು ಜನಕ್ಕೆ ಗೊತ್ತಿದೆ, ಲೈಕ್ ಸೀರಿಯಲ್ ನೋಡುವಂತಹ ಪ್ರತಿಯೊಬ್ಬರಿಗೂ ಗೊತ್ತಿದೆ. ಸುಮಾರು ಸೀರಿಯಲ್ಸ್ ನ ಮಾಡಿದ್ದಾರೆ ಇವರು. ಸೊ I think ಇವರು ಒಳ್ಳೆ ಲೈಕ್ ಟ್ಯಾಲೆಂಟ್ ಇದೆ ಅಂತ ಹೇಳ್ಬೋದು. ಲೈಕ್ ನನಗೊತ್ತಿರೋ ಪ್ರಕಾರ ಆಲ್ಮೋಸ್ಟ್ ಒಂದು 9-10 ವೀಕ್ಸ್ ಅಥವಾ ಫೈನಲ್ ವೀಕ್ ವರ್ಗೂ ಬರುವಂತ ಟ್ಯಾಲೆಂಟ್ ಇರುತ್ತೆ. ಬಟ್ ಆದ್ರೆ ನೋಡ್ಬೇಕು, ಯಾಕಂದ್ರೆ ಮೆಂಟಾಲಿಟಿ ಆಚೆನೆ ಒಂಥರ ಇರ್ತಾರೆ, ಒಳಗಡೆ ಹೋದ್ಮೇಲೆ ಸಿಕ್ಕಾಪಟ್ಟೆ ಅವ್ರನ್ನ ಚೇಂಜ್ ಮಾಡ್ಬಿಡ್ತದೆ. ನಾವು ಆಚೆನೆ ನಾವು ಏ ಬಿಡುಗರು ನಮ್ಗೇನು ಅದು ಇದು ಅಂತ ನಾವು ಅನ್ಕೊಂಡಿರ್ತೀವಿ, ಬಟ್ ಆದ್ರೆ ಅಲ್ಲಿ ಒಳಗಡೆ ಇರುವಂತಹ ಸಿಚುವೇಶನ್ ಬೇರೆ. Because phone ಇರಲ್ಲ, ಏನು ಇರಲ್ಲ, ಲೈಕ್ ಅಲ್ಲಿರುವಂತ ಜನಗಳ ಮಧ್ಯೆ ಮಾತ್ರ ಇರ್ಬೇಕಾಗುತ್ತೆ. ಸೊ ಇವರು ನೋಡೋಕೆ ಇನ್ನೋಸೆಂಟ್ ತರ ಇದಾರೆ, ಬಟ್ ಆದ್ರೂ ನೋಡ್ಬೇಕು. ನನಗ್ ಗೊತ್ತಿರೋ ಪ್ರಕಾರ 10 to final week ವರ್ಗು ಆ ಒಂದು ಕೆಪಾಸಿಟಿ ಅವ್ರಿಗಿದೆ ಅಂತ ಅನ್ಕೊಂಡಿದೀನಿ. ಬಟ್ ನೋಡೋಣ ನಾಳೆಯಿಂದ ಯಾವ ರೀತಿ ಇರ್ತಾರೆ ಅನ್ನೋದನ್ನ ನೋಡೋಣ. ಅದಾದ್ಮೇಲೆ ಕಂಟೆಸ್ಟೆಂಟ್ 7 ಚಂದ್ರಪ್ರಭಾ ಅವರು. ಇವರು ಒಳ್ಳೆ ಕಮಿಡಿಯನ್ಸು, ಲೈಕ್ ಒಳ್ಳೆ ಕಾಮಿಡಿ ಮಾಡ್ತಾರೆ. ನನಗೆ ಗೊತ್ತಿರೋ ಪ್ರಕಾರ ಸುಮಾರು ಚೆನ್ನಾಗಿ ನಗಿಸ್ತಾರೆ ಅಂಡ್ ಒಳ್ಳೆ ಪ್ರತಿಭೆ ಅಂತ ಹೇಳ್ಬೋದು. ಸುಮಾರು ಇವ್ರದ್ದು ಶೋಸ್ನ ನೋಡಿದ್ದೀನಿ ನಾನು. ಸೊ ಚೆನ್ನಾಗಿ ಆಕ್ಟ್ ಮಾಡ್ತಾರೆ ಅಂಡ್ ಚೆನ್ನಾಗಿ ನಗಿಸ್ತಾರೆ. ಸೊ ಈ ಸರಿ ತುಂಬಾ ಕಾಮಿಡಿಗೆ ಒತ್ತು ಕೊಟ್ಟಿದ್ದಾರೆ ಅಂತ ನಾನು ಅನ್ಕೊಂತೀನಿ. Because cockroach Sudhi ಅವರಾಗಿರ್ಬೋದು, ಅದಾದ್ಮೇಲೆ ಗಿಲ್ಲಿ ನಟ ಅವರಾಗಿರ್ಬೋದು, ಸೊ ಚಂದ್ರಪ್ರಭಾ ಆಗಿರ್ಬೋದು. ಸೊ ಇವರೆಲ್ಲ ಒಳ್ಳೆ ಕಾಮಿಡಿ ಮಾಡುವಂತವ್ರೆ. ಸೊ ಈ ಲಾಸ್ಟ್ ಎಲ್ಲ ನಿಮ್ಗೆಲ್ಲ ಗೊತ್ತಿದೆ, ಸಿಕ್ಕಾಪಟ್ಟೆ violence violence violence, fightings, controversy. So ಈ ಸಿಕ್ಕಾಪಟ್ಟೆ ಆಗ್ಬಿಟ್ಟಿತ್ತು. ಕಾಮಿಡಿ ಅನ್ನೋದೇ ಇರ್ತಿರ್ಲಿಲ್ಲ, ನಗು ಅನ್ನೋದೇ ಇರ್ತಿರ್ಲಿಲ್ಲ. ಸೊ ಆ ಒಂದು ಏನ್ ಮಿಸ್ ಆಗಿತ್ತು ಕಾಮಿಡಿ ಅನ್ನೋದನ್ನ, ಸೊ ಅದನ್ನ ಮತ್ತೆ ಹಿಂದೆ ತರೋ ಪ್ರಯತ್ನ ಅನ್ಕೊಂತೀನಿ. ಸೊ ಅದಕ್ಕೋಸ್ಕರ ಗಿಲ್ಲಿ ನಟ, ಕಾಕ್ರೋಚ್ ಸುಧಿ ಅವರು, ಚಂದ್ರಪ್ರಭಾ ಅವರು ಒಳ್ಳೆ ಲೈಕ್ ಕಾಮಿಡಿ ಮಾಡೋರೆ. ಸೊ ಇವ್ರು ಮೂರ್ ಜನ ಒಟ್ಟಿಗೆ ಸೇರ್ಬಿಟ್ರೆ ಮಸ್ತ್ ಮಜಾ ಮಾಡ್ಬೋದು. ಅದಾದ್ಮೇಲೆ ಮಂಜು ಭಾಷಿನಿ ಅಂತೆ ಕಂಟೆಸ್ಟೆಂಟ್ 8. ಸೊ ಇವರು ಮೋಸ್ಟ್ಲಿ ಸೀರಿಯಲ್ ಬ್ಯಾಕ್ ಗ್ರೌಂಡ್ ಅಂತ ನಾನು ಅನ್ಕೊಂತೀನಿ. ಸೊ ನನಗೂ ಆಕ್ಚುಲಿ ಅಷ್ಟು ಗೊತ್ತಿಲ್ಲ ಇವ್ರನ್ನ, ನಾನು ನೋಡಿಲ್ಲ. ಸೊ ಇವ್ರು ಒಂದು ಒಳ್ಳೆ ಕಂಟೆಸ್ಟೆಂಟ್ ಅಂತ ಹೇಳ್ಬೋದು. ಬಟ್ ಆದ್ರೆ ನೋಡ್ಬೇಕು ಇವರು ಲೈಕ್ ಗೇಮ್ಸ್ ಅಲ್ಲೆಲ್ಲ ಹೆಂಗ್ ಆಡ್ತಾರೆ, ಸೊ ಅದ್ರ ಮೇಲೆ ಡಿಪೆಂಡ್ ಆಗ್ಬೋದು. ಮೋಸ್ಟ್ಲಿ ನನ್ನ ಪ್ರಕಾರ ಒಂದು 4 to 6 weeks ಅಂತ ನಾನು ಅನ್ಕೊಂತಾ ಇದ್ದೀನಿ. ಸೊ ನೋಡ್ಬೇಕು. ಅದಾದ್ಮೇಲೆ ನೆಕ್ಸ್ಟ್ ಬಂದ್ಬಿಟ್ಟು ರಶಿಕಾ ಕಂಟೆಸ್ಟೆಂಟ್ 9. ಸೊ ಇವರು ಒಂದೊಳ್ಳೆ ಕಂಟೆಸ್ಟೆಂಟ್ ಅಂತ ಹೇಳ್ಬೋದು. Because ಏನಕ್ಕೆ ಅಂತಂದ್ರೆ ಲೈಕ್ ಈ ಗೇಮ್ಸ್ ಎಲ್ಲ ಆಡೋದಕ್ಕೆ ಅಲ್ಲಿ ಕೊಡುವಂತ ಟಾಸ್ಕ್ಗಳೆಲ್ಲ ಒಂದೊಳ್ಳೆ ಫಿಟ್ನೆಸ್ ಇರಬೇಕು. ಸೊ ಇವರ ಸೂಟ್ ಆಗುತ್ತೆ ಅಂತ ಅನ್ಕೊಂಡಿದೀನಿ. ಸೊ ಇವರು ನೋಡ್ಬೇಕು ಯಾವ ಬ್ಯಾಕ್ ಗ್ರೌಂಡ್ ಇಂದ ಬಂದಿದ್ದಾರೆ ಅಂತ ನನಗೂ ಅಷ್ಟು ಗೊತ್ತಿಲ್ಲ, ಇವ್ರು ನೋಡಿಲ್ಲ ನಾನು ಅಷ್ಟು. ಬಟ್ ಇವರು ಒಂದು ಇರ್ತಾರೆ ಅಂತ ಅನ್ಕೊಂತೀನಿ. 9 to 8 weeks ಆ ತರ ಇರ್ತಾರೆ ಅಂತ ನನ್ನ ಒಂದು ಗೆಸ್ಸು. ನೋಡೋಣ ನಾಳೆಯಿಂದ ಹೆಂಗ್ ಆಡ್ತಾರೆ ಅಂತ. ಅದಾದ್ಮೇಲೆ ಕಂಟೆಸ್ಟೆಂಟ್ 10 ಅಭಿಷೇಕ್ ಅವರು. ಅಭಿಷೇಕ್ ಅವ್ರನ್ನ ನಾನು ಒಂದಷ್ಟು ಇದ್ರಲ್ಲಿ ನೋಡಿದ್ದೀನಿ, ಲೈಕ್ ಸೀರಿಯಲ್ಸ್ ಅದು ಇದನ್ನ ಅಲ್ಲಿ ಇಲ್ಲಿ ನೋಡಿದ್ದೀನಿ ಇವ್ರನ್ನ. ಸೊ ಇವರು ಒಂದೊಳ್ಳೆ ಲೈಕ್ ಚೆನ್ನಾಗಿ ಆಡ್ತಾರೆ ಅಂತ ಅನ್ಕೊಂಡಿದೀನಿ. ಇವರು ಒಂದು ಮಿನಿಮಮ್ 5-6 ವೀಕ್ಸ್ 7 ವೀಕ್ಸ್ ಅಂತ ನಾನು ಅನ್ಕೊಂತಾ ಇದ್ದೀನಿ. ಸೊ ನೋಡ್ಬೇಕು ಯಾವ ರೀತಿ ಆಡ್ತಾರೆ ಅಂತ. ಸೊ ನನಗೆ ಗೊತ್ತಿರೋ ಪ್ರಕಾರ ಒಂದೊಳ್ಳೆ ಟಫ್ ಆಗಿ ಕೊಡ್ಬೋದು competition. So last week last seasons ಎಲ್ಲ ನೀವು ನೋಡಿದ್ರೆ ಈ ನೋಡಿರ್ತೀರಾ. ಸೊ ಒಂದು ರಗಡ್ ಕ್ಯಾರೆಕ್ಟರ್ ಅಂತದಲ್ಲ, ಆ ತರ ಕ್ಯಾರೆಕ್ಟರ್ ಇವ್ರು ಏನಾದ್ರು ಸೂಟ್ ಆಗ್ತಾರ ಅಂತ ನೋಡ್ಬೇಕು. Because ಇವ್ರನ್ನ ನೋಡಿದ್ರೆ ಒಂಥರ ಇನ್ನೋಸೆಂಟ್ ಅನ್ಸುತ್ತೆ, ಬಟ್ ನೋಡ್ಬೇಕು ಅಲ್ಲಿ ಹೆಂಗೆ ಇದ್ ಮಾಡ್ತಾರೆ ಅಂತ. ಸೊ ನೆಕ್ಸ್ಟ್ ಬಂದ್ಬಿಟ್ಟು ಕಂಟೆಸ್ಟೆಂಟ್ 11 ಮಲ್ಲಮ್ಮ ಅವರು ಒಂದ್ ಒಳ್ಳೆ ಪ್ರತಿಭೆ ಇವರು. ಲೈಕ್ ಏನಕ್ಕೆ ಅಂತಂದ್ರೆ ಇವ್ರದ್ದು ಸುಮಾರು ರೀಲ್ಸ್ ನಾನು ನೋಡಿದೀನಿ. ಒಂಥರ ಇನೋಸೆಂಟ್ ಮುಗ್ಧ ಮುಗ್ಧ ಇವರು. ಲೈಕ್ ಅವ್ರಿಗೆ ಗೊತ್ತಾಗಲ್ಲ ಏನ್ ಮಾತಾಡ್ತಿದೀನಿ ಏನ್ ಮಾಡ್ತಿದೀನಿ. ಲೈಕ್ ಒಂಥರ ನನಗನ್ಸಿರೋ ಪ್ರಕಾರ ಒಂದೇನೋ ಒಂದು ಏನೋ ಒಂದ್ ನಗಿಸ್ತಾ ಇರ್ತಾರೆ, ಲೈಕ್ ಅವರ ಭಾಷೆಯಿಂದನೇ ನಗಿಸ್ತಾ ಇರ್ತಾರೆ. ಬಟ್ ಆದ್ರೆ ತುಂಬಾ ಇನ್ನೋಸೆಂಟ್ ಇವರು. ನನಗ್ ಗೊತ್ತಿರೋ ಪ್ರಕಾರ ಬಿಗ್ ಬಾಸ್ಗೆ ಇವರು ಸೂಟಬಲ್ ಅಂತಂದ್ರೆ ನನಗ್ ಗೊತ್ತಿರೋ ಪ್ರಕಾರ I think ಆಗಲ್ಲ ಇವರು. Because ಏನಕ್ಕೆ ಅಂತಂದ್ರೆ ಇವ್ರು ಇನ್ನೋಸೆಂಟು ಮತ್ತೆ ಇವ್ರ ಕೈಯಲ್ಲಿ ಟಾಸ್ಕ್ ಎಲ್ಲ ಮಾಡಕ್ಕೆಲ್ಲ ಕಷ್ಟ ಇದೆ. ಬಟ್ ಆದ್ರೆ ಒಂದು ಒಳ್ಳೆ ಪ್ರತಿಭೆ, ಒಂದ್ ಚಾನ್ಸ್ ಕೊಟ್ಟಿರೋದು ಒಂದ್ ಖುಷಿ ವಿಚಾರ. Because ಏನಕ್ಕೆ ಅಂತಂದ್ರೆ ಇಂಥವ್ರಿಗೆ ಚಾನ್ಸಸ್ ಸಿಗ್ಬೇಕು. ಸೊ because ಒಂದಷ್ಟು ಇವರಿಂದ ಟ್ಯಾಲೆಂಟ್ ಆಚೆ ಬರ್ಬೋದು. ಸೊ ನನಗೊತ್ತಿರೋ ಪ್ರಕಾರ ಇವರು ಒಂದು 3ರಿಂದ 4 ವಾರ ಅಂತ ನನ್ ಗೆಸ್ ಅನ್ಕೊಂತ ಇದ್ದೀನಿ. Because ಈ ತರ ಮುಗ್ಧರಿಗೆ ಲೈಕ್ ಈ ತರ ಇನ್ನೋಸೆಂಟ್ ಪೀಪಲ್ಸ್ಗೆ BIGGboss ಸೂಟ್ ಆಗಲ್ಲ. Because ಏನಕ್ಕೆ ಅಂತಂದ್ರೆ ನಿಮ್ಗೆಲ್ಲ ಗೊತ್ತಿದೆ, ಇನ್ನೋಸೆಂಟ್ಸ್ ಅಂದ್ರೆ ಅಲ್ಲೇ ತುಳಿದು ಬಿಡ್ತಾರೆ. ಸೊ ನೋಡ್ಬೇಕು ಯಾವ ರೀತಿ ನಗಿಸ್ತಾರೆ ಯಾವ ರೀತಿ ಅಂತ. ಸೊ ನನಗೊತ್ತಿರೋ ಪ್ರಕಾರ ಒಂದೊಳ್ಳೆ ನಗಿಸ್ತಾರೆ ಇವರು ಕೂಡ. ನಗಿಸ್ತಾರೆ ಅನ್ನೋದಕ್ಕಿಂತ ಒಂದೊಳ್ಳೆ ಅವ್ರು ಇನ್ನೋಸೆಂಟ್ಸ್ಗೆನೆ ನಗು ಬರುತ್ತೆ. ಸೊ ನೋಡೋಣ ಇವರು ನಾಳೆಯಿಂದ ಯಾವ ರೀತಿ ಆಡ್ತಾರೆ ಅಂತ. ಅದಾದ್ಮೇಲೆ ಕಂಟೆಸ್ಟೆಂಟ್ 12 ಅಶ್ವಿನಿ SN ಅಂತ. ಸೊ ಇವರು ಮೋಸ್ಟ್ಲಿ ಸೀರಿಯಲ್ ಬ್ಯಾಕ್ಗ್ರೌಂಡ್ ಇಂದ ಅಂತ ಅನ್ಕೊಂತಾ ಇದ್ದೀನಿ. So serial and cinema background ನೋಡಕ್ಕೆ ಚೆನ್ನಾಗಿದ್ದಾರೆ, ನೋಡ್ಬೇಕು ನಮ್ಮ ಹುಡುಗರ ಮನ್ಸನ್ನ ಗೆಲ್ತಾರ ಅಂತ ನೋಡ್ಬೇಕು. I think ಇವರು ಒಂದು 6 or 7 weeks ಅಂತ ಅನ್ಕೊಂತಾ ಇದ್ದೀನಿ. ಸೊ ಇವ್ರು ಹೆಂಗೆ ಲೈಕ್ ಅಲ್ಲಿ ಹಳ್ಳಿ ಇರೋ ಜನಕ್ಕೆ ಯಾವ ರೀತಿ ಇದ್ ಮಾಡ್ತಾರೆ ಅನ್ನೋದು, ಲೈಕ್ ಕಾಂಪಿಟೇಷನ್ ಕೊಡ್ತಾರೆ ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಸೊ ನೋಡೋಣ. ಸೊ ನಾಳೆಯಿಂದ ಇವರ ಒಂದು ಯಾವ ರೀತಿ ಆಡ್ತಾರೆ ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ. ನಾಳೆಯಿಂದಾನೇ ಗೊತ್ತಾಗೋದು. ಇವತ್ತು ಜಸ್ಟ್ ಅವ್ರನ್ನ ಮುಖ ಪರಿಚಯ ಅಷ್ಟೇ ನಮಗೆ. ಸೊ ಅದಾದ್ಮೇಲೆ ನೆಕ್ಸ್ಟ್ ಕಂಟೆಸ್ಟೆಂಟ್ 13 ಧ್ರುವಂತ್ ಅಂತ. ಸೊ ಇವ್ರಂತೂ ಒಳ್ಳೆ ಖಡಕ್ ಲುಕ್ ಅಲ್ಲಿ ಇದ್ದಾರೆ. ಅಂಡ್ ಮೋಸ್ಟ್ಲಿ ಇವರು ಮಂಗಳೂರು ಸೈಡ್ ಅವ್ರು ಅಂತ ಅನ್ಕೊಂತೀನಿ. ಇವ್ರು ಎವಿ ನೋಡಿದಾಗ ನನ್ಗೆ ಅನ್ಸಿದ್ದು. ಅಂಡ್ ನೋಡ್ಬೇಕು ಇವರು ಆಕ್ಚುಲಿ ಇವ್ರ ಬ್ಯಾಕ್ ಗ್ರೌಂಡ್ ಏನಂತ ನನಗೂ ಅಷ್ಟು ಗೊತ್ತಾಗ್ಲಿಲ್ಲ. ಮೋಸ್ಟ್ಲಿ ಬಿಸ್ನೆಸ್ ಮ್ಯಾನ್ ಅಥವಾ ಆಕ್ಟರ್ ಏನಂತ ಗೊತ್ತಿಲ್ಲ ನಿಜ, ನಾನು ಅಷ್ಟು ಇವ್ರನ್ನ ನೋಡಿಲ್ಲ. ಬಟ್ ಒಂದೊಳ್ಳೆ ರಗಡ್ ಕ್ಯಾರೆಕ್ಟರ್ ಅಂತ ಹೇಳ್ಬೋದು. ಈಗ ಲಾಸ್ಟ್ ಸೀಸನ್ಸ್ ಎಲ್ಲ ನಿಮ್ಗೆಲ್ಲ ಗೊತ್ತಿದೆ, ಯಾರು ನಮ್ಮ ಆನೆ. ಸೊ ಆ ತರ ಒಂದು ರಗಡ್ ಅಂತ ಅನ್ಕೊಂತೀನಿ. ಅಂಡ್ ಒಂದೊಳ್ಳೆ ಕಾಂಪಿಟೇಷನ್ ಕೊಡ್ಬೋದು. ಏನಾದ್ರು ಒಂದ್ ಒಳ್ಳೆ ಟಾಸ್ಕ್ಸ್ ಬಂದಾಗ ಆ ಟಾಸ್ಕ್ಗೆ ಒಂದೊಳ್ಳೆ ಕಾಂಪಿಟೇಷನ್ ಕೊಡ್ಬೋದು ಅಂತ ಅನ್ಕೊಂತಾ ಇದೀನಿ. ಬಟ್ ನೋಡೋಣ ನಾಳೆಯಿಂದ ಹೆಂಗೆ ಆಡ್ತಾರೆ ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ. I think ನನಗೊದ್ರ ಪ್ರಕಾರ ಒಂದು 6ರಿಂದ 7 ವಾರ ಅಂತೂ ಪಕ್ಕ ಇರ್ತಾರೆ ಅಂತ ಅನ್ಕೊಂತಾ ಇದ್ದೀನಿ. ಸೊ ನೋಡೋಣ ನಾಳೆಯಿಂದ ಯಾವ ರೀತಿ ಆಡ್ತಾರೆ ಅಂತ. ಅದಾದ್ಮೇಲೆ ಕಂಟೆಸ್ಟೆಂಟ್ 14 ರಕ್ಷಿತಾ ಅವರು. ಸೊ ಇವರು ಸಿಕ್ಕಾಪಟ್ಟೆ ಟ್ರೋಲ್ ಆಗಿದ್ರು, ಸಿಕ್ಕಾಪಟ್ಟೆ ಇವರು ಲೈಕ್ ಯಾರು ಎಕ್ಸ್ಪೆಕ್ಟ್ ಮಾಡಿರ್ಲಿಲ್ಲ ನಿಜವಾಗ್ಲೂ ಇವ್ರು ಬಿಗ್ ಬಾಸ್ ಬರ್ತಾರೆ ಅಂತ. Because of ಗೊತ್ತಿಲ್ಲ ಇವ್ರನ್ನ ಅದು ಯಾವ ರೀತಿ ಸೆಲೆಕ್ಟ್ ಮಾಡಿದ್ರು ಅಂತ. ಇವರೊಂದು content creator, I think influencer ಕಡೆಯಿಂದ ಸೆಲೆಕ್ಟ್ ಮಾಡಿರೋದು. ಅಂಡ್ ಬೇರೆ ಬೇರೆ ಪ್ರತಿಭೆಗಳಿದ್ರು, I think ತುಂಬಾ ಜನ ಇದ್ರು, ಬಟ್ ಇವ್ರನ್ನೇ ಏನಕ್ಕೆ ಸೆಲೆಕ್ಟ್ ಮಾಡಿದ್ರು ಅಂತ ಗೊತ್ತಿಲ್ಲ. Because ಏನಕ್ಕೆ ಅಂತಂದ್ರೆ ಲೈಕ್ ಇವರು ಮೂಲತಃ ಮಂಗಳೂರು ಸೈಡ್ ಅವರು. ಸೊ ತುಳು ಭಾಷೆನ ಮತ್ತೆ ಕನ್ನಡ ಮಿಕ್ಸ್ ಮಾಡಿ ಮಾತಾಡುವಂತಹ ಒಬ್ರು. ಸೊ ಚೆನ್ನಾಗಿ ಇವರ ಮಾತಲ್ಲಿ ನಗು ಬರುತ್ತೆ ಮತ್ತೆ ಒಂದು ಇನ್ನೋಸೆಂಟ್ ಅಂತ ಅನ್ಸುತ್ತೆ. ಬಟ್ ಇವ್ರಿಗೆ ನನಗೊತ್ತಿರೋ ಪ್ರಕಾರ ಬಿಗ್ ಬಾಸ್ ಅಲ್ಲಿ ಈ ಸೀಸನ್ ಅಲ್ಲಿ ಅಲ್ಲ ಇವರೇ ಖಂಡಿತ ಅತಿ ಕಡಿಮೆ ವಯಸ್ಸು ಇವ್ರದೇ ಇರೋದು. ಸೊ ಕಡಿಮೆ ವಯಸ್ಸು ಇವ್ರದೇ ಇರೋದ್ರಿಂದ ಚಿಕ್ಕ ಹುಡುಗಿ ಅಂಡ್ ಅಲ್ಲಿ ಇರುವಂತಹ ಜನರ ಮಧ್ಯೆ ಹೆಂಗೆ ಬೆರೀತಾರೆ ಅಂಡ್ ಹೆಂಗಿರ್ತಾರೆ ಅನ್ನೋದು ನಾಳೆಯಿಂದ ನೋಡ್ಬೇಕು. Because ಇವ್ರಿಗೆ ಕಂಪ್ಲೀಟ್ಲಿ ಕನ್ನಡ ಬರಲ್ಲ, ಸ್ವಲ್ಪ ಮಿಕ್ಸ್ ಮಿಕ್ಸ್ ಮಾತಾಡೋದ್ರಿಂದ ಸೊ ಅಲ್ಲಿನ ಜನ ಹೆಂಗ್ ಅರ್ಥ ಮಾಡ್ಕೊಂತಾರೆ ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಸೊ ಇವರು ಜೋಡಿಯಾಗಿ ಹೋಗಿದ್ದಾರೆ. ಸೊ I think ನೋಡ್ಬೇಕು ಇವರು ಜೋಡಿ ಹೆಂಗೆ ಏನು ಅಂತ, ಅಂಡ್ ನಾಳೆಯಿಂದ ಯಾವ ರೀತಿ ಆಡ್ತಾರೆ ಅನ್ನೋದು, ಲೈಕ್ ನಾಳೆಯಿಂದ ಹೆಂಗೆ ಅಂತ. Because ಈ ಸರಿ ಬಿಗ್ ಬಾಸ್ ಈ ಜೋಡಿ ಮತ್ತೆ ಈ ಸಿಂಗಲ್ ಅಂತ ಇಟ್ಟಿರೋದ್ರಿಂದ ಯಾವ ತರ ಇರುತ್ತೆ ಅಂತ ನಾಳೆಯಿಂದ ನೋಡೋಣ. ಅದಾದ್ಮೇಲೆ ಕಂಟೆಸ್ಟೆಂಟ್ 15 ಕರಿಬಸಪ್ಪ ಅಂತ, ಇವರು ಬಾಡಿ ಬಿಲ್ಡರು. ಇವ್ರದ್ದು ಸುಮಾರು ರೀಲ್ಸ್ ನಾನು ನೋಡಿದ್ದೀನಿ. ಅಂಡ್ ಒಂದೊಳ್ಳೆ ಅಂದ್ರೆ ಬಿಗ್ ಬಾಸ್ಗೆ ಒಂದ್ ಒಳ್ಳೆ ಕಂಟೆಸ್ಟೆಂಟ್ ಅಂತ ಹೇಳ್ಬೋದು. Because ಏನಕ್ಕೆ ಅಂತಂದ್ರೆ ಇವರು ನಮ್ಮ ಇಂಡಿಯಾಗೆ ಗೋಲ್ಡನ್ ಮೆಡಲ್ ಎಲ್ಲ ತಂದ್ಕೊಟ್ಟವ್ರು. ಸೊ ಇವರ ಒಂದಷ್ಟು ಆಕ್ಟಿಂಗ್ ಸ್ಕಿಲ್ಸ್ ಇದೆ ಇವರಲ್ಲಿ, ಒಂದಷ್ಟು ಡ್ಯಾನ್ಸ್ ಎಲ್ಲ ಆಡ್ತಾರೆ, ಹಾಡೆಲ್ಲ ಆಡ್ತಾರೆ, ಪಡ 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 ಅಂತ ಮಾತಾಡ್ತಾರೆ. ಸೊ ನೋಡ್ಬೇಕು ಇವ್ರ ಟ್ಯಾಲೆಂಟ್ ನ ನಾಳೆಯಿಂದ ಹೆಂಗ್ ಪ್ರೂವ್ ಮಾಡ್ಕೊಂತಾರೆ ಅನ್ನೋದು. ಸೊ ಒಂದ್ ಒಳ್ಳೆ ವೇದಿಕೆ ಸಿಕ್ಕಿದೆ, ಸೊ ಇದನ್ನ ಪ್ರೂವ್ ಮಾಡ್ಕೊಂತಾರೆ ಹೆಂಗೆ ಅಂತ ನೋಡ್ಬೇಕು ಕರಿಬಸಪ್ಪ ಅವರು. ಅಂಡ್ ಒಂದೊಳ್ಳೆ ಅವಕಾಶ ಅಂತ ಹೇಳ್ಬೋದು. ಸೊ I think ಇವರೊಂದು 5ರಿಂದ 3 ವಾರ, 2 ವಾರ, ಇಲ್ಲ 3ರಿಂದ 5, ಸೊ ಈ ಒಂದು ಇದಂತ ನಾನು ಅನ್ಕೊಂತಾ ಇದ್ದೀನಿ. ಬಟ್ ನೋಡ್ಬೇಕು ಏನಾಗುತ್ತೆ ಅಂತ, ನಾಳೆಯಿಂದ ಗೊತ್ತಾಗುತ್ತೆ. ಸೊ ನೆಕ್ಸ್ಟ್ ಬಂದು ಕಂಟೆಸ್ಟೆಂಟ್ 16 ಮಲ್ಲು ಅವರು. ಸೊ ಒಂದೊಳ್ಳೆ ಸಿಂಗರ್ ಇವರು. ಸೊ ಇವ್ರದ್ದು ನಾ ಡ್ರೈವರ್ ಅಂತ ಏನೋ ಒಂದು ಹಾಡು ತುಂಬಾ ವೈರಲ್ ಆಗಿತ್ತು. ಅದಾದ್ಮೇಲೆ ಸಿನಿಮಾದಲ್ಲೂ ಒಂದೆರಡು ಅವಕಾಶ ಸಿಕ್ಕಿತ್ತು. ಸೊ ಇವರು ಒಂದೊಳ್ಳೆ ಕಂಟೆಸ್ಟೆಂಟೆ. ಸೊ ಇವ್ರಿಗೂ ಒಂದ್ ಒಳ್ಳೆ ಅವಕಾಶ ಉತ್ತರ ಕರ್ನಾಟಕ ಮಂದಿಗೆ ಅಲ್ಲಿಗೆ. ಸೊ ನೋಡ್ಬೇಕು ಇವ್ರು ಯಾವ ರೀತಿ ಈ ಒಂದು ಸ್ಟೇಜ್ ನ ಯೂಸ್ ಮಾಡ್ಕೊಂತಾರೆ ಅನ್ನೋದು. ಅಂಡ್ I think ಇವರು ನನಗೊತ್ತಿರೋ ಪ್ರಕಾರ ಒಂದು ನನ್ನ ಪ್ರಕಾರ ಒಂದು 6 ವಾರ ಅಂತ ನಾನು ಅನ್ಕೊಂತಾ ಇದ್ದೀನಿ. ಬಟ್ ನೋಡೋಣ, ಸೊ ಮುಂದಕ್ಕೆ ಹೋಗ್ತಾರಾ ಇಲ್ಲ ಹಿಂದಕ್ಕೆ ಬಂದ್ಬಿಡ್ತಾರ ಅನ್ನೋದು ಮುಂದಿನ ದಿನಗಳ ನಾಳೆಯಿಂದ ಗೊತ್ತಾಗುತ್ತೆ ಹೆಂಗ್ ಆಡ್ತಾರೆ ಅನ್ನೋದ್ರ ಮೇಲೆ. ಅದಾದ್ಮೇಲೆ ಸ್ಪಂದನ ಅವರು ಕಂಟೆಸ್ಟೆಂಟ್ 17, ಇವರು ಒಂದು ಸೀರಿಯಲ್ ಬ್ಯಾಕ್ ಗ್ರೌಂಡ್ ಇಂದ ಬರ್ತಾ ಇರೋರು. ಸೊ ನೋಡಕ್ಕೆ ಚೆನ್ನಾಗಿದ್ದಾರೆ, ಇನ್ನೋಸೆಂಟ್ ಇವರು. ಸೊ ನನಗೊತ್ತಿರೋ ಪ್ರಕಾರ ಇವರು ನನಗೆ ಫೈನಲ್ ವೀಕ್ ವರ್ಗೂ ಇರುವಂತಹ ಕಂಟೆಸ್ಟೆಂಟ್ ಅಂತ ಅನ್ಕೊಂತ ಇದ್ದೀನಿ. Because of ಅವರ ಒಂದು ಕ್ಯೂಟೆಸ್ ಆಗಿರ್ಬೋದು, ಅವ್ರು ಮಾತಾಡೋ ಶೈಲಿ ಆಗಿರ್ಬೋದು, ಅಂಡ್ ಬಿಗ್ ಬಾಸ್ ಬಗ್ಗೆ ಒಂದಷ್ಟು ತಿಳ್ಕೊಂಡಿದ್ದಾರೆ ಅಂತ ನಾನು ಅನ್ಕೊಂತಾ ಇದ್ದೀನಿ. ಸೊ ಅದರಿಂದ ಇವರು ಇರಬಹುದು ಅಂತ ನನ್ನ ಒಂದು ಅಭಿಪ್ರಾಯ. ಬಟ್ ನೋಡೋಣ ನಾಳೆಯಿಂದ ಯಾವ ರೀತಿ ಆಡ್ತಾರೆ ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಅದಾದ್ಮೇಲೆ ಕಂಟೆಸ್ಟೆಂಟ್ 18 ಅಶ್ವಿನಿ ಗೌಡ ಅವರು. ಇವರು ಒಂದು ಸೀರಿಯಲ್ ಬ್ಯಾಕ್ಗ್ರೌಂಡ್ ಅಂಡ್ ಲೈಕ್ ಹೋರಾಟಗಾರರು ಇವರು, ಕನ್ನಡ ಪರ ಹೋರಾಟಗಾರರು. ಸೊ ಇವ್ರದ್ದು ಎವಿ ನೋಡಿದೆ, ಸೊ ತುಂಬಾ ಚೆನ್ನಾಗಿತ್ತು, ತುಂಬಾ ಚೆನ್ನಾಗಿ ಮಾತನಾಡ್ತಿದ್ರು. ಒಂದು ತರ ಹೆಂಗಂದ್ರೆ ರಫ್ಗೆ ರಫ್, ಸಾಫ್ಟ್ಗೆ ಸಾಫ್ಟ್ ಅನ್ನೋ ತರ ಇವರು ಮಾತನಾಡ್ತಾ ಇದ್ರು. ಸೊ ಇವ್ರು ಒಂದು 10 ವಾರ ಇರುವಂತಹ ಕೆಪಬಿಲಿಟಿ ಇವ್ರಿಗಿದೆ ಅಂತ ನಾನು ಅನ್ಕೊಂತಾ ಇದ್ದೀನಿ. Because so ನೋಡಕ್ ಚೆನ್ನಾಗಿದ್ದಾರೆ. ಮತ್ತೆ ಇನ್ನೊಂದು BIGGboss ಬಗ್ಗೆ ಇವ್ರಿಗೂ ಚೆನ್ನಾಗಿ ಮತ್ತೆ ಕನ್ನಡ ಸ್ಪಷ್ಟವಾಗಿ ಮಾತಾಡ್ತಾರೆ. ಸೊ ಚೆನ್ನಾಗಿ ಮಾತನಾಡ್ತಾರೆ ಅಂಡ್ ಕನ್ನಡ ಪರ ಹೋರಾಟಗಾರರಾಗಿರೋದ್ರಿಂದ ಸೊ ಅಷ್ಟು ಈಸಿ ಅಂತೂ ಇರಲ್ಲ ಇವ್ರನ್ನ ಲೈಕ್ ಟ್ಯಾಕಲ್ ಮಾಡೋದಾಗ್ಲಿ, ಇಲ್ಲಾಂದ್ರೆ ಏನೋ ಒಂದು ಅಂದ್ಬಿಟ್ಟು ಲೈಕ್ ಸುಮ್ಮನೆ ಬಿಡಂತಹ ಕ್ಯಾರೆಕ್ಟರ್ ಅಲ್ಲ ಅಂತ ಅನ್ಸುತ್ತೆ. ನೋಡೋಣ ನಾಳೆಯಿಂದ ಯಾವ ರೀತಿ ಆಡ್ತಾರೆ ಇವರು ಅಂತ. ಸೊ ಅದಾದ್ಮೇಲೆ ಫೈನಲ್ ಕಂಟೆಸ್ಟೆಂಟ್ 19 ಅಮಿತ್ ಅಂತ. ಇವರು ರೇಡಿಯೋ ಬ್ಯಾಕ್ಗ್ರೌಂಡ್ ಇಂದ ಬಂದಂತವ್ರು. ಸೊ ಇವರು ಎವಿ ನೋಡಿದಾಗ ನನಗೆ ಎವಿಯಲ್ಲೇ ಒಂದು ಆಕ್ಟಿಂಗ್ ಮಾಡಲ್ಲ ಅಂದ್ಬಿಟ್ಟು ಏನೋ ಒಂದು ನಾವ್ ಆಕ್ಟ್ ಮಾಡಲ್ಲ, ನಾವು ಸೀರಿಯಲ್ ಆಕ್ಟರ್ ಅಲ್ಲ ಅಂತ ಏನೋ ಒಂದು ಮಾತಂದ್ರು. ಅದಕ್ಕೆ ಟಕ್ಕರ್ ಆಗಿ ಸುದೀಪ್ ಸರ್ ಅವರು ಸ್ಟೇಜ್ ಮೇಲೆನೆ ಕೊಟ್ರು. ಸೊ ಇವರು BIGGboss ನ ಟ್ರೋಲ್ ಮಾಡಿದ್ರು. ಸೊ ಸ್ಪಾಟ್ ಅಲ್ಲೇ ಕೊಟ್ರು. ಸೊ ಇವರು ಒಂದೊಳ್ಳೆ ಕಂಟೆಸ್ಟೆಂಟ್ ಅಂತ ಅನಿಸ್ತಾ ಇದೆ ನನಗೆ. Because ಖಂಡಿತವಾಗ್ಲೂ ಇವರು ಒಂದು 10ರಿಂದ ಫೈನಲ್ ವೀಕ್ ವರ್ಗೂ ಇರ್ಬೋದು ಅಂತ ಅನ್ಕೊಂತೀನಿ. ಏನಕ್ಕೆ ಅಂತಂದ್ರೆ ಒಂದು ಸಿಕ್ಕಾಪಟ್ಟೆ ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ದಾರೆ BIGGboss ನ. ಇವ್ರ ಮಾತಲ್ಲೇ ಗೊತ್ತಾಗ್ಬಿಡುತ್ತೆ. ಸೊ ಒಂದ್ ಮತ್ತೆ ಮಾತಾಡೋದು ಅಷ್ಟೇ, ಕನ್ನಡ ತುಂಬಾ ಸ್ಪಷ್ಟವಾಗಿ ಮಾತಾಡ್ತಾರೆ. ಸೊ ಚೆನ್ನಾಗಿ ಮಾತಾಡ್ತಾರೆ. ಸೊ ನೋಡ್ಬೇಕು, ಇವ್ರು ಆ ಒಂದು ಕೆಪಬಿಲಿಟಿ ಇದೆ, ನಾಳೆಯಿಂದ ಯಾವ ರೀತಿ ಆಡ್ತಾರೆ ಅಂತ. ಸೊ ಇಷ್ಟು ಜನದಲ್ಲಿ ನಿಮ್ಮ ಫೇವ್ರೇಟ್ ಯಾರು ಅಂತ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ. ಅಂಡ್ ನನ್ನ ಫೇವ್ರೇಟ್ ನನ್ನ 3 ಜನನ ಅನ್ಕೊಂತ ಇದ್ದೀನಿ. ಸೊ ನಾನು ಈಗಲೇ ಹೇಳೋದ್ ಬೇಡ, ಇವತ್ತೇ ಹೇಳ್ಬಿಟ್ರೆ ಆಮೇಲೆ ಅದೇನಂತಾರಲ್ಲ, ನೀನು ಅವ್ರಿಗೆ ಸಪೋರ್ಟ್ ಮಾಡ್ತಾರೆ. ಬಟ್ ಒಂದೊಳ್ಳೆ ಸೆಲೆಕ್ಷನ್ ಈ ಸರಿ ಆಗಿದೆ ಅಂತ ನನ್ನ ಒಂದು ಅಭಿಪ್ರಾಯ. ಸೊ ಕಳೆದ ಸೀಸನ್ಗಳಲ್ಲಿ ಯಾವ ತರದ ಲೈಕ್ ಬೇರೆ ಬೇರೆ ಎಲ್ಲೆಲ್ಲಿಂದನೋ ತಂದ್ಬಿಟ್ಟು ಆಗ್ತಾ ಇದ್ರು. ಬಟ್ ಈ ಸರಿ ಒಂದು ಒಳ್ಳೆ ಪ್ರತಿಭೆಗಳೇ ತಂದು ಹಾಕಿದ್ದಾರೆ. ಅಂಡ್ ಕಾಮಿಡಿ ಬ್ಯಾಕ್ಗ್ರೌಂಡ್ ಸುಮಾರು ಜನಕ್ಕೆ ಚೆನ್ನಾಗಿದೆ ಅಂತ ಅನ್ಕೊಂತೀನಿ, 3ರಿಂದ 4 ಜನ. ಸೊ ಈ ಸರಿ ಅಂತೂ ಕಾಮಿಡಿಗಂತೂ ಪಕ್ಕ ಕೊರತೆ ಇಲ್ಲ. ಸೊ ಈಗ ಜೋಡಿ ಮತ್ತೆ ಸಿಂಗಲ್ ಅಂತ ಏನೋ ಒಂದು ಇದು ಮಾಡಿದ್ದಾರೆ. ಸೊ ಅದ್ರಲ್ಲಿ ನೋಡ್ಬೇಕು ನಾಳೆಯಿಂದ ಟಾಸ್ಕ್ ಯಾವ ತರ ಕೊಡ್ತಾರೆ BIGGboss ಅನ್ನೋದು. ಸೊ ಈ ಸೀಸನ್ 12 ಕಂಟೆಸ್ಟೆಂಟ್ಸ್ ಯಾವ ರೀತಿ ಇದ್ದಾರೆ, ನಿಮ್ಮ ಫೇವರೇಟ್ ಯಾರು ಅಂತ ಕಮೆಂಟ್ ಬಾಕ್ಸ್ ಕಮೆಂಟ್ ಮಾಡಿ. ಅದೇ ರೀತಿ ನಾಳೆಯಿಂದ ನೋಡೋಣ ಯಾವ ಯಾವ ರೀತಿ ಇರುತ್ತೆ ಇವರ ಆಟ ಅಂತ. ಸೊ ಡೈಲಿ BIGGboss follow ಮಾಡ್ಬಿಟ್ಟು ನಿಮ್ಗೆ ಅಪ್ಡೇಟ್ ಕೊಡ್ಬೇಕು ಅಂತ ನನ್ನ ಒಂದು ಇದು. ಅಂಡ್ ಇನ್ನೊಂದೇನಂತಂದ್ರೆ ಈ BIGGboss ಅನ್ನೋದು ಜಸ್ಟ್ ಫಾರ್ ಒಂದು ಎಂಟರ್ಟೈನ್ಮೆಂಟ್ ಪರ್ಪಸ್ಗೆ ಅಷ್ಟೇ. ಅಂಡ್ ಸುಮಾರು ಜನ ಇದ್ರ ಬಗ್ಗೆ ನೆಗೆಟಿವ್ ಪಾಸಿಟಿವ್ ಎಲ್ಲ ತರನು ಇದೆ. ಲೈಕ್ ಇದೆಲ್ಲ ಏನಕ್ಕೆ ಅನ್ನೋದು, ಲೈಕ್ ಇದೊಂದು ಡಬ್ಬಾ ಶೋ ಅನ್ನೋ ತರನು. ಸೊ ಒಂದಷ್ಟು ಜನ ನೆಗೆಟಿವ್ ಇದೆ, ಒಂದಷ್ಟು ಜನ ಪಾಸಿಟಿವ್ ಇದೆ. I think ಇದನ್ನ ನಾನು ಪಾಸಿಟಿವ್ ಆಗಿ ತಗೊಂತೀನಿ, because of ಇದೊಂದು ಎಂಟರ್ಟೈನ್ಮೆಂಟ್ ಅಷ್ಟೇ. ಜಸ್ಟ್ ಲೈಕ್ ಎಂಟರ್ಟೈನ್ಮೆಂಟ್ ತರ ನೋಡ್ಬೇಕು, ಅಲ್ಲಿಗೆ ಬಿಡಬೇಕು. ಇದನ್ನ ಜಾಸ್ತಿ ಹಚ್ಕೊಳ್ಳಬಾರ್ದು, ಜಾಸ್ತಿ ಮುಚ್ಚಲೂಬಾರ್ದು. ಆ ತರ ಲೈಕ್ ಎಷ್ಟು ಬೇಕೋ ಅಷ್ಟು ತಗೊಂಡು ಬಿಟ್ಟಾಕ್ಬೇಕು ಅಂತ ನನ್ನ ಒಂದು ಅಭಿಪ್ರಾಯ. ನೋಡೋಣ ನಾಳೆಯಿಂದ ಯಾವ ರೀತಿ ಇರ್ತದೆ ಡೇ 1 ಇಂದ BIGGboss. So ನೋಡೋಣ, ಅಪ್ಡೇಟ್ಸ್ ಕೊಡ್ತಾ ಇರ್ತೀನಿ. ಸೊ ನಮ್ಮ ಚಾನಲ್ BIGGboss updates ಏನಾದ್ರು ಬೇಕಂದ್ರೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, SRK ವ್ಲಾಗ್ಸ್ನ. ಅಂಡ್ ನಿಮ್ಮ ಫ್ರೆಂಡ್ಸ್ಗೆ ಈ ವಿಡಿಯೋನ ಶೇರ್ ಮಾಡಿ, ಅದೇ ರೀತಿ ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ಗೆ ಶೇರ್ ಮಾಡಿ. ಅಂಡ್ ನಿಮ್ಮ ಫೇವ್ರೇಟ್ ಮರಿಬೇಡಿ, ನಿಮ್ಮ ಫೇವ್ರೇಟ್ ಯಾರು ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. Bye friends.